ಸಹಾಯ ಮಾಡುವುದು, ಅದರಿಂದ ಬರುವ ಹಣದಿಂದ ಶ್ರೀಮಂತಿಕೆಯಲ್ಲಿ ಮೆರೆಯುವುದು. ಆ ಬ್ರಹ್ಮನು ಜನರಿಗೆ ಹಣೆಯಲ್ಲಿ ಹಣ ಬರ ಬರುತ್ತಿದ್ದ. ಆದರೆ ಈ ವಿನಾಶ ಮುಂದೆ ಅವರ ಹಣೆ ಬರದಲ್ಲಿ ಬರೆಯುತ್ತಾನೆ ಮರಣ ಶಾಸನದ ಸಂಕೇತ, ಮರಣ ಶಾಸನದ ಸಂಕೇತ.
ಮಾತು ಅಂದ್ರೆ ಮಾತು ಕಣ. ಈ ಬಡವ ಅನ್ನೋ ಹೇಸಿ ತಿನ್ನೋ ನಾಯಿನ ಕಣ ನಮ್ಮ ತಂದೆ ಅಡ್ಡವಾಗಿ ಬರೋದು. ನಾವು ಅಂದ್ರೆ ಏನು ಅಂತ ತಿಳಿಯದೆ ತುಂಬಾನೇ ಹಾರಾಡ್ತಾ ಇದ್ದಾರೆ. ಪಾಪ ಕಣ. ಪಟಾಕಿ ಸಿಡಿಯೋ ಮುಂಚೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಆದ್ರೆ ಸಿಡಿದ ಮೇಲೆ ಆ ಜಾಗದಲ್ಲಿ ಕೇವಲ ಬೂದಿ ಮಾತ್ರ ಉಳಿಯುತ್ತೆ. ಅದಕ್ಕೆ ಹಾರೋರನ್ನ ಹಾರಲ್ ಬಿಟ್ಟು ಕೊನೆಗೊಂದು ದಿನ ಅವರ ರೆಕ್ಕೆಯಿಂದ ಪುಕ್ಕವನ್ನ ಕತ್ತರಿಸಿ ಅವರಿಗೆ ಸ್ಮಶಾನವನ್ನ ನಾವೇ ಕಟ್ಟಿದ್ರಾಯ್ತು. ಆನೆ ನಡೆದಿದ್ದೆ ದಾರಿಯನ್ನು ಹಾಗೆ ನಾವು ನಡೆಯೋ ದಾರಿಯಲ್ಲಿ ಯಾವ ಬಡವ ಆಗ್ಲಿ, ಶ್ರೀಮಂತಿಕೆ ಇರೋ ರಾಜ್ಯದ ರಾಜಕಾರಣಿ ಆಗಿರ್ಲಿ, ಅವರು ಕೇವಲ ನಮ್ಮ ಸೂತ್ರದ ಗೊಂಬೆ ಆಗಿರ್ಬೇಕೇ ವಿನ ಅವರು ನಮ್ಮ ದಂಧೆಗೆ ಅಡ್ಡ ಬರಬಾರ್ದು. ಬಂದ್ರೆ ಅವರನ್ನು ಅಡ್ಡಡ್ಡಲಾಗಿ ಕತ್ತರಿಸಿ ಅವರ ಬಾಡಿಯನ್ನ ಊರ ಗಡಿಗಳ ತೂಗಿರುವುದೇ ಈ ವರ್ಧನ್ನ ಕಾಯಕ. ಈ ವರ್ಧನ್ ಮನಸ್ಸು ಮಾಡಿದ್ರೆ ಪ್ರಾಣಕ್ಕೆ ಪ್ರಾಣ ಕೊಡಲು ಸಿದ್ಧ, ಬಿಟ್ರೆ ಅವರ ಪ್ರಾಣ ತೆಗೆಯಲು ಸಿದ್ಧ. ಈ ಜೋಡಿ ಹುಲಿಗಳು ಒಟ್ಟೆ ಇದ್ರೆ ನಮ್ಮನ್ನ ಮಟ್ಟ ಹಾಕೋಕೆ ಯಾವ ದಿಟ್ಟ ಅಧಿಕಾರಿನೂ ಕೂಡ ಬರೋದು ತುಂಬಾನೇ ಕಷ್ಟ ಕಣೋ.
ನಮ್ಮನ್ನು ಬೇರೆ ಮಾಡುವರು ಈ ಜಗತ್ತಿನಲ್ಲಿ ಯಾರ ಹುಟ್ಟಿಲ್ಲ ಕಣೋ, ಹುಟ್ಟುವುದು ಇಲ್ಲ. ಒಂದು ವೇಳೆ ನಮಗೆ ಕೈ ಬೆರಳು ಮಾಡಿ ತೋರಿಸಿದವರ ಪಾಲಿಗೆ ಕಿತ್ತರಿಸುವ.
ಶಕ್ತಿ ನಮ್ಮ ಕೈಯಲ್ಲಿದೆ ಕಣೋ, ನಮ್ಮ ಕೈಯಲ್ಲಿದೆ.
ಆ ಕಡೆ ನೋಡು, ಒಂದು ಮುದ್ದಾದ ಹುಡುಗಿ ಈ ಕಡೆನೆ ಬರ್ತಾ ಇದ್ದಾಳೆ. ಒಂದೊಮ್ಮೆ ಅವಳನ್ನು ಅಡ್ಡ ಹಿಡಿದು ಅವಳನ್ನು ಬೇರೆ ದೇಶಕ್ಕೆ ಪಾರ್ಸಲ್ ಮಾಡಿದ್ರಾಯ್ತು, ಏನಂತೀಯ?
ಎಸ್. ಪುಟಿ ಪುಟಿ, ಸ್ಕೂಲಿಗೆ ಹೋಗಿದ್ಯಾ?
ಹೌದಾ ಅಂಕಲ್?
ಟೀಚರ್ ಏನ್ ಕಲ್ಸಿದ್ರು? ಏನ್ ಕಲ್ಸಿದ್ರು? ತಾಯಿ ಕಲ್ಸಿದ್ರ?
ಇಲ್ಲ.
ABCD ಕಲ್ಸ್ದ?
ಇಲ್ಲ.
ಮತ್ತೇನ್ ಕಲ್ಸಿದ್ರು? ಸ್ಕೂಲಿಗೆ ಹೋಗ್ಕೊಂಡು ಬಂದಿದೀಯಲ್ಲ, ಹಾ, ಹಾಡು ಹೇಳಿದ್ರ?
ಇಲ್ಲ.
ಹೇಳಲಿಲ್ಲ, ಕಲ್ತ್ಲೂ ಇಲ್ಲ, ಹಾಡು ಹೇಳಿಲ್ಲ. ಆದ್ರೆ ನಾನು ಹಾಡು ಹೇಳ ಹೇಳ, ನಾನು ಹೇಳ್ದಾಗೆ ಕೇಳ್ಬೇಕು. ಹಾಡ್ತೀಯಾ? ಹಾಡ್ತೀಯಾ? ಹಾಡ್ತೀಯಲ್ಲ? ಮೈಸೂರ ಮುದುಕ ಜಾತ್ರೆಗೆ ಹೊರಟ.
ಮೈಸೂರು ಮುದುಕ ಜಾತ್ರೆಗೆ ಹೊರಟ.
ತಿಡ್ಬೇಡ ತಿಡ್ಬೇಡ ತಿಡ್. ಮೈಸೂರ ಮುದುಕ ಮುದುಕನ ಹೆಂಡತಿ ಜಾತ್ರೆಗೆ ಹೊರಟ. ತಿಡ್ಬೇಡ ತಿಡ್ಬೇಡವೆ.
ನಾನು ಮನೆಗೆ
ಏನು ಮನೆಗೆ ಯಾಕೆ ಹೋಗ್ತೀಯ? ನಾ ಹಾಡು ಹೇಳ್ತೀಯಲ್ಲ, ಅಯ್ಯೋ ಒಳ್ಳೆ ಹಾಡು ಹೇಳ್ತಾಳೆ. ಏ ವರ್ಧನ್,
ಹೋಗ್ತೀನಿ.
ನಾನು ನಿನ್ಗೆ ಮನೆಗೆ ಮುಗಿಸ್ತೀನಿ ಅಲ್ವಾ ವರ್ಧನ? ಬಾ ಬಾ ಮನೆಗೆ ಬರ್ಸು.
ನಾನು ಒಬ್ಬಳೇ ಹೋಗ್ತೀನಿ.
ಲೇ ವರ್ಧನ್, ಇವಳು ಗಟ್ಟಿ ಕುಲದವಳಕ್ಕೆ ಹುಟ್ಟಿದಾಳೆ. ನಾನು
ವಿನಾಶ್, ಆ ಹುಡುಗಿ ಯಾಕೋ ಉಸಿರಾಡ್ತಾ ಇಲ್ಲ ಕಣೋ.
ಏನ
ಮೋಸ್ಟ್ಲಿ ಅವಳು ಸತ್ತೋಗಿರ್ಬೇಕು. ಏನೋ ಮಾಡೋದು ಇವಾಗ?
ಹೌದಾ? ನಾವು ಕುಡಿದ ಮತ್ನಲ್ಲಿ ಚಿಕ್ಕ ಬಾಲೆಯನ್ನ ಪ್ರಾಣ ಹೋಯ್ತಲೋ, ಪ್ರಾಣ ಹೋಯ್ತಲೋ. ಛೇ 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 ಛೇ. ನೋಡು, ಯಾರು ಯಾರು ಬರುವ ಕುರುವೆ. ನಾವು ನಾವು ಹೊರಗೆ ಹೋಗೋಣ.
ಅಮ್ಮ ಅದ್ಯಾ, ಎಲ್ಲಿದ್ಯಮ್ಮ? ಸ್ಕೂಲ್ ಬಿಟ್ಟು ಇಷ್ಟೊತ್ತಾದ್ರೂ ಈ ಹುಡುಗಿ ಇದುವರೆಗೂ ಮನೆಗೆ ಬಂದ್ಬಿಟ್ಟಿಲ್ಲ. ಅವಳು ಗೆಳತಿ ಮನೆಗೆ ಏನಾದ್ರೂ ಹೋಗಿರ್ಬೋದಾ? ಛೇ ಛೇ, ಕೇಳ್ದೆ ಕೇಳ್ದೆ ಎಲ್ಲೂ ಹೋಗೋಳಲ್ಲ ನನ್ನ ಮಗಳು. ಬರ್ತಾ ದಾರಿ ಮಧ್ಯ ಕಾಡು ಪ್ರಾಣಿಗಳ ಬಾಯಲ್ಲಿ ಏನಾದ್ರು? ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದಿನ ತಿರ್ಗಾಡೋ ರಸ್ತೆ ಇದು. ಅಯ್ಯೋ ದೇವ್ರೆ, ಎಲ್ಲೋ ಬಿಟ್ಲಪ್ಪ ಇವಳು, ಎಲ್ಲೋ ಬಿಟ್ಲಪ್ಪ, ಅಯ್ಯೋ ಎಲ್ಲೋಗಿರುವುದು? ರಮಣ, ದಾರಿಯಲ್ಲಿ ನನ್ನ ಮಗಳಿಗೆ ನೋಡಿದ್ರ?
ಇಲ್ಲ ಅರುಣ, ಯಾಕೆ ಇನ್ನು ಮನೆಗೆ ಬಂದಿರ್ಬಿಟ್ಟಿಲ್ವಾ?
ಇಲ್ಲ ರಮಣ.
ಮುಂದೆ ಎಲ್ಲಾದ್ರೂ ಇದ್ರೆ ನಾನೇ ತಂದ್ಬಿಟ್ಟಿದ್ದೀನಿ.
ಸರಿ ರಮಣ. ಅಯ್ಯೋ ದೇವ್ರೆ, ಈ ಹುಡುಗಿ ಎಲ್ಲೋ ಬಿಟ್ಲಪ್ಪ. ಮನೆಯಲ್ಲಿ ರಾಧಿಕಾ ಬೇರೆ ಏಳು ದಾರಿನೇ ಕಾಯ್ತಾ ಇದ್ದಾಳೆ. ನಾನು ಇವಾಗ ಇಲ್ಲ ಇಲ್ಲ, ಮುಂದೆ ಹೋಗಿ ನೋಡ್ತೇನೆ. ಏನಾದ್ರೂ ಸಿಕ್ಕಿದ್ರು ಸಿಕ್ಬೋದು, ಮುಂದೆ ಹೋಗಿ ನೋಡ್ತೀನಿ. ಇದು ಇದು ನಮ್ಮ ಆದ್ಯಾಳ ಬ್ಯಾಗಲ್ವೇ? ಹೌದು, ಇದು ನಮ್ಮ ಆದ್ಯಾಳ ಬ್ಯಾಗು, ಇದು ನಮ್ಮ ಆದ್ಯಾಳ ಬ್ಯಾಗು. ಹೌದು, ನನ್ನ ಮಗಳು ಇಲ್ಲೆಲ್ಲ ಇರ್ಬೋದು, ನನ್ನ ಮಗಳು ಇಲ್ಲೆಲ್ಲ ಇರ್ಬೋದು. ಆದ್ಯ, ಅಮ್ಮ ಆದ್ಯ, ಎಲ್ಲಿದ್ಯಮ್ಮ? ಅಮ್ಮ ಆದ್ಯ, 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 ಎಲ್ಲಿದ್ಯಮ್ಮ? ಆದ್ಯ, ಮಗಳೇ ಆದ್ಯ, ಅಯ್ಯೋ ದೇವ್ರೇ, ಆದ್ಯ, ಯಾರಮ್ಮ ಯಾರಮ್ಮ ನಿನ್ನ ಈ ರೀತಿ ಮಾಡಿದ್ದು?
ಆದ್ಯ, ಆದ್ಯ, ಎದ್ದೇಳಮ್ಮ, ಆದ್ಯ, ಆದ್ಯ, ಯಾರಮ್ಮ, ಯಾರೇ, ಯಾರಮ್ಮ, ಯಾರೇ ನಿನ್ನನ್ನ ಈ ರೀತಿ ಮಾಡಿದ್ದು? ಆದ್ಯ, ಅಯ್ಯೋ ದುರುಳರೇ, ಏನು ಅರಿಯದ ನಮ್ಮ ಮುದ್ದು ಬಾಲೆಯನ್ನ ಈ ರೀತಿ ಮಾಡ್ಬಿಟ್ರೇನು ಪಾಪಿಗಳ. ಆದ್ಯ, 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 ಈ ನಮ್ಮ ಕರುಳು ಗುಡಿಯು ಇನ್ನು ಪ್ರಪಂಚವನ್ನೇ ಕಾಣದ ಹಸುಗುಸು ಕಂಡು ಹಸುಗುಸು, ಇಂಥ ಹಸುಗೂಸನ್ನೇ ಹಸಿ ಹಸಿಯಾಗಿ ಚಿತ್ರ ಹಿಂಸೆ ನೀಡಿ ಈ ರೀತಿ ಮಾಡ್ಬಿಟ್ರೇನೋ ಪಾಪಿಗಳ. ಈ ಮುದ್ದು ಹುಡುಗಿಯಿಂದ ಎಷ್ಟೋ ಎಷ್ಟೋ ಕನಸನ್ನೇ ಕಂಡಿದ್ನಲ್ಲೋ, ಕನಸನ್ನೇ ಕಂಡಿದ್ದೆ. ಆ ನನ್ನ ಕನಸಿನ ಗೋಪುರವನ್ನೇ ಸರ್ವನಾಶ ಮಾಡಿ ಬಿಟ್ಟೆನೋ. ಆದ್ಯ, ಆದ್ಯ, ಎದ್ದೇಳಮ್ಮ, ಎದ್ದೇಳೆ, ಈ ನಿನ್ನ ಅಪ್ಪ ಬಂದಿದ್ದಾನೆ, ಮತ್ತೊಮ್ಮೆ ಕಣ್ಬಿಟ್ಟು ನೋಡಮ್ಮ. ಅಯ್ಯೋ ವಿಧಿಯೇ, ಈ ಬಡವನ ಬಾಳಿನಲ್ಲಿ ಎಂತ ಬಿರುಗಾಳಿ ಅಲೆಯನ್ನೇ ಎಬ್ಬಿಸಿದ ದೇವಾ. ಮನೆಯಲ್ಲಿ ರಾಧಿಕಾ ನನ್ನ ಮಗಳು ಯಾವಾಗ ಬರ್ತಾಳೋ, ಅವಳನ್ನ ಯಾವಾಗ ನೋಡ್ತೀನೋ ಅಂತ ಕಾಯ್ತಾ ಇದ್ಲು. ಆದ್ರೆ ನನ್ನ ಮಗಳನ್ನ ಆದ್ಯ, ಆದ್ಯ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ ನನ್ನ ಮುದ್ದು ತಾಯಿ. ನನ್ನ ನಿನ್ನ ಈ ಸ್ನೇಹ ಇಂದಿನದಲ್ಲ, ನಿನ್ನ ನನ್ನ ಸಂಬಂಧ ನಿನ್ನೆಯದಲ್ಲ. ಪರಿಚಯ ಎಂದಿಗೂ ಮರೆಯುವುದಿಲ್ಲ. ಮುದ್ದಾದ ನನ್ನ ಮಗಳೇ ಬಾರಮ್ಮ, ನನ್ನ ಮುದ್ದು ತಾಯಿ, ನಗುತ್ತಲಿದ್ದಾರೆ ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ ನನ್ನ ಮುದ್ದು ತಾಯಿ.